ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ವತಿಯಿಂದ ಆಯೋಜಿಸಿರ್ತಕ್ಕಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜಯೋತ್ಸವ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಕೇಳ್ತೇನೆ. ಕಾರ್ಯಕ್ರಮ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮ ಕಾರಣಾಂತರದಿಂದ ಅಲ್ಲಿ ಮುಂದೂಡಲ್ಪಟ್ಟಿತ್ತು. ಆದರೆ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇಲಾಖೆಗೆ ಇಲಾಖೆಗೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದ ಪರಿಷತ್ತು ಸಭೆ ಇವತ್ತು ನಿಗದಿಯಾಗಿತ್ತು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಿಗದಿಯಾಗಿರ್ತಕ್ಕಂಥ ಅನುದಾನ ನಾವು ಅದನ್ನ ಆ ಇಲಾಖೆಗಳು ಖರ್ಚು ಮಾಡಬೇಕಾದ್ರೆ ಇವತ್ತು ಈ ಪರಿಷತ್ತಿನಲ್ಲಿ ಅನುಮೋದನೆ ಆಗಬೇಕಾಗಿರ್ತಕ್ಕಂಥ ಒಂದು ಒಂದು ನಿಯಮ ಇದೆ. ಅದು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಆ ಒಂದು ಸಭೆ ಆಗುತ್ತೆ. ಅದರಲ್ಲಿ ನಾನು ಉನ್ನತ ಶಿಕ್ಷಣ ಸಚಿವನಾಗಿ ಆ ಒಂದು ಕಾರ್ಯ ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ಬೇಕಾಗಿತ್ತು. ಅದಕ್ಕಾಗಿ ಸಭೆ ಮುಕ್ತಾಯ ಆಗ್ತಕ್ಕಂಥದ್ದು ತಡ ಆಯಿತು. ಅದರಿಂದ ತಡವಾಗಿ ಬಂದ್ಬಿಟ್ಟಿದ್ದೀನಿ. ತಾವೆಲ್ಲರೂ ಬಹಳಷ್ಟು ಸಮಯದಿಂದ ತಾವು ಕಾಯ್ಕೊಂಡು ಕಾಯ್ ಕಾಯ್ದಿದ್ದೀರ. ಅದಕ್ಕೋಸ್ಕರ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಕೋರ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕ ಇವತ್ತು ನಾವು ನಮ್ಮ ಜೀವನದಲ್ಲಿ ಹಲವಾರು ಏರುಪೇರುಗಳು, ನಮ್ಮ ಜೀವನದಲ್ಲಿ ನಾವು ಸುಖ ದುಃಖ ಇವನ್ನೆಲ್ಲವನ್ನು ನಾವು ಅನುಭವಿಸಿಕೊಂಡು ನೋಡಿಕೊಂಡು ಬರ್ತಾ ಇದ್ದೇವೆ. ಏನು ಮಹಾಭಾರತದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು, ಶ್ರೀಕೃಷ್ಣ ಅರ್ಜುನ ತನ್ನ ಸಂಬಂಧಿಗಳು, ಅಣ್ಣ ತಮ್ಮಂದರು ಮೇಲೆ ಯುದ್ಧ ಮಾಡಬೇಕು, ಏನ್ ಯಾವ ರೀತಿ ಮಾಡಬೇಕು ಅಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಯಾವ ರೀತಿ ಭಗವದ್ಗೀತೆಯಲ್ಲಿ ಭಗವದ್ಗೀತೆಯ ರೂಪದಲ್ಲಿ ಎಲ್ಲ ಜೀವನದಲ್ಲಿ ಏನು ನಡೀತದೆ ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ವಿವರವಾಗಿ ಶ್ರೀಕೃಷ್ಣನಿಗೆ, ನಮ್ಮ ಅರ್ಜುನನಿಗೆ ಈ ಯುದ್ಧದಲ್ಲಿ ಯುದ್ಧ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರೇರೇಪಿಸ್ತಕ್ಕಂಥದ್ದು ಇವೆಲ್ಲವನ್ನ ನೋಡಿದಾಗ ಶ್ರೀಕೃಷ್ಣನ ಲೀಲೆ, ಶ್ರೀಕೃಷ್ಣನ ಒಂದು ಆ ಮಹಿಮೆ ಏನು ಅಂತಕ್ಕಂಥದ್ದು ಮತ್ತು ಇವೆಲ್ಲ ಶ್ರೀಕೃಷ್ಣನ ಬಾಲ್ಯ ಯಾವ ರೀತಿ ಆಯಿತು, ಶ್ರೀಕೃಷ್ಣ ಎಲ್ಲಿ ಹುಟ್ಟದ, ಏನಾಯ್ತು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಬಹುಶಃ ಉಪನ್ಯಾಸಕರು ಓಕೆ ಈಗ ಬಾಲಾಜಿ ಅವರು ಉಪನ್ಯಾಸವನ್ನ ನೀಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಹುಶಃ ಇವೆಲ್ಲ ಪ್ರತಿ ವರ್ಷ ಇದ್ರ ಬಗ್ಗೆ ನಾವು ನೀವು ಇವತ್ತು ಇದ್ರ ಬಗ್ಗೆ ಕೇಳ್ತಕ್ಕಂಥದ್ದು ಮಾಡ್ತೇವೆ. ಒಂದು ವಿವಿಧ ಶ್ರೇಷ್ಠರ, ಸಂತರ, ಸಾಧುಗಳ ಮತ್ತು ಮಹನೀಯರ ಹೆಸರಲ್ಲಿ ಜಯಂತಿಗಳು ಮತ್ತು ಕಾರ್ಯಕ್ರಮಗಳನ್ನ ಆಯೋಜಿಸಿಕೊಂಡು ಬರ್ತಾ ಇರ್ತೇವೆ. ಆದರೆ ನಮ್ಮ ಜೀವನದಲ್ಲಿ ಅವನ್ನೆಲ್ಲ ಯಾವ ರೀತಿ ನಾವು ಅಳ ಅಳವಡಿಸ್ಕೊಳ್ತೇವೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಅದರಿಂದ ಇವತ್ತು ಶ್ರೀಕೃಷ್ಣ ಅಂತಕ್ಕಂಥದ್ದು ಒಂದು ಯಾದವ ಕುಲದಲ್ಲಿ ಅಥವಾ ಸಮುದಾಯದಲ್ಲಿ ಹುಟ್ಟಿರ್ಬೋದು, ಆದರೆ ಶ್ರೀಕೃಷ್ಣ ಒಂದು ಜಾತಿ, ಒಂದು ವರ್ಗಕ್ಕೆ ಅವರು ಸೀಮಿತವಾಗಿರ್ತಕ್ಕಂಥದ್ದಲ್ಲ. ತಮಗೆ ಗೊತ್ತಿದೆ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಇಸ್ಕಾನ್ ಇಸ್ಕಾನ್ ಸಂಸ್ಥೆ ಇವತ್ತು ಇಡೀ ಪ್ರಪಂಚದಲ್ಲಿ ಶ್ರೀಕೃಷ್ಣನ ಒಂದು ಮಹಿಮೆಯನ್ನ ಆ, ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ನೋಡ್ಬೋದು. ಇತ್ತೀಚೆಗೆ ಚಿಕ್ಕಬಳ್ಳಾಪುರದಲ್ಲಿ ಇಸ್ಕಾನ್ ಸಂಸ್ಥೆಯವರು ಸುಮಾರು ಆ, ಐದಾರು ಎಕರೆ ಜಮೀನು ನಮ್ಮ ಸರ್ಕಾರದಿಂದ ಅವರಿಗೆ ಮಂಜೂರು ಮಾಡಿಸ್ಕೊಡುವಂತ ಕೆಲಸ ಮಾಡಿದ್ದಾರೆ. ಕಾರಣ, ಅವ್ರಿಗೆ ಅಲ್ಲಿ ದಾನಿಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ಎಕರೆ ಭೂಮಿ ಕೊಟ್ಟಿದ್ರು. ಮಧ್ಯದಲ್ಲಿ ಅವರಿಗೆ ಸರ್ಕಾರಿ ಜಾಗ ಸಿಕ್ಕಾಕೊಂಡಿತ್ತು, ಅಂದ್ರೆ ಲ್ಯಾಂಡ್ ಲಾಕ್ ಆಗಿತ್ತು. ಸುತ್ತಲೂ ಅವರಿಗೆ ದಾನಿಗಳು ಕೊಟ್ಟಿರ್ತಕ್ಕಂಥ ಜಾಗ, ಮಧ್ಯದಲ್ಲಿ ಅಲ್ಲಿ ಸರ್ಕಾರಿ ಜಾಗ ಇತ್ತು. ಅದು ನಮ್ಮ ಹತ್ರ ಬಂದು ನನ್ನ ಹತ್ರ ಬಂದು ಅವರು ವಿನಂತಿಸ್ಕೊಂಡ್ರು, ಇದನ್ನ ಸರ್ಕಾರದಲ್ಲಿ ಮಂಜೂರು ಮಾಡಿಸ್ಬೇಕು ಅಂತ ಹೇಳಿದಾಗ ನಾನು ಮಾನ್ಯ ಕೃಷ್ಣ ಬೈರೇಗೌಡರು ಹೇಳಿ ನಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವಿಷಯವನ್ನ ತಿಳಿಸಿ, ಮುಖ್ಯಮಂತ್ರಿಗಳು ಸಹ ಇದನ್ನು ಸಂಪುಟಕ್ಕೆ ತರಲಿ ಅಂತ ಹೇಳಿ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿ ಕಳೆದ ಹದಿನೈದು ದಿವಸಗಳ ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ನಡೆದಂತಹ ಸಂಪುಟದಲ್ಲಿ ಅದನ್ನ ಅವರಿಗೆ ಮಂಜೂರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಈಗ ಅಲ್ಲಿ ಅವರು ಒಂದು ಅದರ ಜೊತೆಗೆ ನಿಮಗೆ ಗೊತ್ತಿದೆ, ಅವರು ಏನು ಅನ್ನದಾನ, ಅನ್ನವ ಏನು ನಮ್ಮ ಊಟ ಕೊಡ್ತಕ್ಕಂಥ ಏನು ಅದಕ್ಕೆ ಆ, ಅಕ್ಷಯ ಪಾತ್ರೆ ಅಕ್ಷಯ ಪಾತ್ರೆ ಒಂದು ಆ, ಅಡಿಗೆ ಕೋಣೆಯನ್ನ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಮತ್ತೊಂದು, ಶಿಡ್ಲಘಟ್ಟದಲ್ಲಿ ಶಿಡ್ಲಘಟ್ಟದಲ್ಲಿ ಇನ್ಫೋಸಿಸ್ನ ನಾರಾಯಣ ಮೂರ್ತಿ ಅವರ ಅವರ ಒಂದು ಸಹಕಾರದೊಂದಿಗೆ, ಸಹಯೋಗದೊಂದಿಗೆ ಅಲ್ಲೂ ಒಂದು ಅಕ್ಷಯ ಪಾತ್ರೆಯನ್ನ ಶಿಡ್ಲಘಟ್ಟದಲ್ಲಿ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳಿ ನನಗೆ ಸ್ವತಃ ನಾರಾಯಣ ಮೂರ್ತಿ ಅವರೇ ನನಗೆ ಹೇಳಿದರು. ಈ ರೀತಿ ಇವತ್ತು ಶ್ರೀಕೃಷ್ಣನ ಹೆಸರಿನಲ್ಲಿ ಇವತ್ತು ಇವತ್ತು ಯಾವುದು ದೊಡ್ಡ ಮಟ್ಟದಲ್ಲಿ ಇವತ್ತು ಇಡೀ ಪ್ರಪಂಚ ಮತ್ತು ದೇಶದಲ್ಲಿ ಇವತ್ತು ಒಂದು ಬದಲಾವಣೆ, ಒಂದು ಎಲ್ಲರ ಒಂದು ಜೀವನಗಳಲ್ಲಿ ಬದಲಾವಣೆ ತರ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಎಲ್ಲರಿಗೂ ಒಂದು ಗುಣಮಟ್ಟದ ಒಂದು ಊಟ ಕೊಡ್ತಕ್ಕಂಥ ಒಂದು ಮಹತ್ತರವಾದಂಥ ಕೆಲಸ ಇಸ್ಕಾನ್ ಸಂಸ್ಥೆಯವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಯಾರು ಇದು ನಮಗೆ ಸೇರಿದಂಥವರು, ನಮ್ಮೊಬ್ಬರಿಗೆ ಶ್ರೀಕೃಷ್ಣ ಅಂತಕ್ಕಂಥ ಭಾವನೆಯಲ್ಲಿ ಯಾರು ಇರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಶ್ರೀಕೃಷ್ಣ ಸರ್ವಾಂತರ್ಯಾಮಿ ಮತ್ತು ಸರ್ವರಿಗೂ ಶ್ರೀಕೃಷ್ಣ, ಶ್ರೀಕೃಷ್ಣನ ಒಂದು ಕೃಪೆ, ಶ್ರೀಕೃಷ್ಣ ಹಾಕೊಟ್ಟಿರ್ತಕ್ಕಂಥ ಜೀವನದ ದಾರಿಗಳನ್ನ ನಾವೆಲ್ಲ ಅಳವಡಿಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಇದರೊಂದಿಗೆ ನಾನು ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇಂತಹ ಸಂದರ್ಭಗಳಲ್ಲಿ ಯಾರು ಮಕ್ಕಳು ಇವತ್ತು ಒಳ್ಳೆ ರೀತಿಯಲ್ಲಿ ತಮ್ಮ ಪ್ರತಿಭೆಯನ್ನ ಇವತ್ತು ಪ್ರದರ್ಶನ ಮಾಡ್ತಕ್ಕಂಥದ್ದು ಮಾಡ್ತಾರೆ, ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದಾಗಬೇಕು. ಮತ್ತಷ್ಟು ಮುಂದೆ ಜೀವನದಲ್ಲಿ ಅವರು ಮೇಲ್ ಬರ್ತಕ್ಕಂಥದ್ದಕ್ಕೆ ನಾವು ಹೆಚ್ಚು ಸಹಕಾರಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆಲ್ರಿಗೂ ಉತ್ತೇಜನ ಕೊಡ್ತಕ್ಕಂಥದ್ದನ್ನ ಮಾಡುವಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ನಮ್ಮ ಸಮುದಾಯಗಳಿಗೆ ಏನಾದರೂ ಒಂದು ಚಟುವಟಿಕೆ ಮಾಡಿಕೊಳ್ಳಲಿಕ್ಕೆ ಜಾಗ ಕೊಡಬೇಕು ಅಂತಕ್ಕಂಥ ಬೇಡಿಕೆ. ಈಗಾಗಲೇ ನಾನು ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಎಲ್ಲ ಬಹುತೇಕ ಏನು ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳಿಗೆ ನಾವು ಚಿಂತಾಮಣಿಯಲ್ಲಿ ಜಾಗ ಕೊಡಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ. ಈಗ ಒಂದು ಅಂತಿಮ ಘಟ್ಟಕ್ಕೆ ನಾವು ಆ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಈಗ ಸದ್ಯದಲ್ಲೇ ನಾವು ಸಂಬಂಧಪಟ್ಟ ಇಲಾಖೆಗಳ ಮುಖಾಂತರ ಇಲಾಖೆಗಳಿಗೆ ಇಂತಿಷ್ಟು ಇಂತಿಂಥ ಸಮುದಾಯಕ್ಕೆ ಇಂತಿಷ್ಟು ಜಾಗ ಏನು ನಿಗದಿ ಮಾಡ್ತಕ್ಕಂಥದ್ದಕ್ಕೆ ನಾವು ಸದ್ಯದಲ್ಲೇ ಆದೇಶಗಳನ್ನು ನಾನು ಮಾಡಿಸ್ಕೊಡ್ತೇನೆ. ಅದರಲ್ಲಿ ಕೂಡ ಇವತ್ತು ಯಾವುದೋ ಸಮುದಾಯಕ್ಕೂ ಕೂಡ ನಾವು ಇಂತಿಷ್ಟು ಜಾಗ ಅಂತ ಹೇಳಿ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ನನಗೆ ಅಲ್ಲಿ ನಮ್ಮ ಸ್ನೇಹಿತರು ಒಳ ಮೀಸಲಾತಿ ಬಗ್ಗೆ ಅವರ ಒಂದು ಮನವಿ ಕರ್ಕೊಂಡು ಹೋಗಿದ್ದೆ. ಅವರು ಕೂಡ ಅಲ್ಲಿ ಬಾಬು ಜಗಜೀವನ್ ರಾಮ್ ಭವನ ಕಟ್ಟಬೇಕು, ಜಾಗ ಕೊಡಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಭವನ ಅಂತ ಹೇಳಿ ಕರೆಯಕ್ಕೆ ಹೋಗ್ಬೇಡಿ, ನೀವು ಅಧ್ಯಯನ ಕೇಂದ್ರ ಅಂತ ಮಾಡಿ ಅಂತ ಹೇಳಿದ್ರು. ಇವತ್ತು ಇವತ್ತೇನು ತಾವು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಾ, ಇವತ್ತು ಬದಲಾವಣೆ ಜಾಗತಿಕ ಸವಾಲುಗಳ ನಡುವೆ ಶೈಕ್ಷಣಿಕ ಬದಲಾವಣೆ, ತಂತ್ರಜ್ಞಾನ ಯಾವ ರೀತಿ ಇವತ್ತು ಬದಲಾವಣೆ ಆಗ್ತಾ ಇದೆ, ಆ ತಂತ್ರಜ್ಞಾನದ ಅಳವಡಿಕೆ, ಆ ತಂತ್ರಜ್ಞಾನದ ಬಗ್ಗೆ ಇವತ್ತಿನ ಪೀಳಿಗೆಗೆ ನಾವು ಪ್ರಪಂಚದಲ್ಲಿ ಎಷ್ಟು ವೇಗವಾಗಿ ಆ ಒಂದು ಬದಲಾವಣೆ ಆಗುತ್ತೆ, ಪಾಶ್ಚಾತ್ಯ ದೇಶಗಳಲ್ಲಿ ಅಲ್ಲಿರುವಂಥ ಮಕ್ಕಳಿಗೆ ಆ ಬದಲಾವಣೆಗಳ ಬಗ್ಗೆ ಅರಿವನ್ನ ಚಿಕ್ಕ ವಯಸ್ಸಿನಲ್ಲಿ ಮೂಡಿಸ್ತಾರೆ ಅಂತ ಕೆಲಸವನ್ನ ನೀವು ಈ ಒಂದು ಈ ಜಾಗ ಕೊಟ್ಟಂತ ಸಂದರ್ಭದಲ್ಲಿ ಇಂಥ ಕಡೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳು ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎಲ್ಲರೂ ಭವನ ಭವನ ಅಂದ್ರೆ ಒಂದು ರೀತಿ ಮದುವೆ ಛತ್ರ ಅನ್ಕೊಳ್ಳೋ ಭಾವನೆಯಲ್ಲಿ ಇರ್ತಾರೆ. ದಯವಿಟ್ಟು ಅದು ಭವನ ಅನ್ನೋದು ಮಾತ್ರಕ್ಕೆ ಮದುವೆ ಸಮಾರಂಭಗಳಿಗೆ ಬಳಸುವಂತ ಒಂದು ಜಾಗ ಅಂತ ಮಾತ್ರ ದಯವಿಟ್ಟು ತಾವೆಲ್ಲ ಭಾವಿಸಬಾರ್ದು. ಇವತ್ತಿನ ಕಾಲಕ್ಕೆ ಏನು ಅವಶ್ಯಕ ಅಂತಕ್ಕಂಥದ್ದು, ಭವಿಷ್ಯತ್ತಿನ ಪೀಳಿಗೆಗೆ ನಾವು ಏನು ಅವಶ್ಯಕವಾಗಿ ಕೊಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೆಲ್ಲರೂ ಬಹಳ ಹೆಚ್ಚಿನ ಪ್ರೀತಿ ವಿಶ್ವಾಸದಿಂದ ತಾವೆಲ್ಲರೂ ಬಹಳ ಒಂದು ಶ್ರೀಕೃಷ್ಣನ ಮೇಲೆ ತಾವು ಬಹಳಷ್ಟು ಅಪಾರವಾದಂತಹ ಒಂದು ನಂಬಿಕೆ ಉಳ್ಳವರಾಗಿ ಬೆಳಗ್ಗಿಂದ ತಾವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೀರಾ. ಬಹಳಷ್ಟು ಸಮಯ ಆಗಿದೆ. ಇಲ್ಲಿ ಒಳ್ಳೆ ವ್ಯವಸ್ಥೆಗಳನ್ನ ನಾವು ಮಾಡಿದ್ದೀವಿ. ಕಾರಣಾಂತರದ ತಾಂತ್ರಿಕ ದೋಷದಿಂದ ನಮ್ಮ ಮೈಕ್ ಸಿಸ್ಟಮ್ ಏನೋ ತೊಂದರೆ ಆಗಿದೆ. ಅದಕ್ಕೆ ಇವೆಲ್ಲ ತಂತ್ರಜ್ಞಾನ ಬಳಸ್ತಾ ಇದ್ರೆ ಮಾತ್ರ ಸಮಸ್ಯೆಗಳು ಮತ್ತೊಂದು ಬಂದಾಗ ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದಾಗುತ್ತೆ. ಆದರೂ ಬಹುಶಃ ಕಳೆದ ವರ್ಷ ಇದೇ ಕಾರ್ಯಕ್ರಮದಲ್ಲಿ ಹೇಳಿದ್ದೆ ಅಂತ ಕಾಣುತ್ತೆ. ಬಹುಶಃ ಬಹಳ ಜನ ಬಂದವರು ಗೊತ್ತಿರ್ಬೋದು. ಈಗ ತಮಗೆ ಅನ್ಸುತ್ತೆ ಯಾವ ರೀತಿ ಒಂದು ಒಂದು ಈ ಸಭಾಂಗಣವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದು ತಮ್ಗೆ ಗೊತ್ತಾಗುತ್ತೆ. ಮುಂದಿನ ದಿನಗಳಲ್ಲಿ ಬಹುಶಃ ಆದಷ್ಟು ಬೇಗ, ಈಗ ಯಾಕಂದ್ರೆ ಇನ್ನ ಬಹಳಷ್ಟು ಜನ ಆಚೆ ಚೇರುಗಳು ಹಾಕೊಂಡು ಕೂತಿದ್ರು, ಇಲ್ಲಿ ಬರೀ ಮುನ್ನೂರು ಜನ ಮಾತ್ರ ಕೂರ್ಲಿಕ್ಕಾಗುತ್ತೆ. ಇನ್ ಸ್ವಲ್ಪ ಇನ್ನ ಅಲ್ಲಿ ಇಲ್ಲಿ ಚೇರ್ ಹಾಕಿದ್ರೆ ಇನ್ನೊಂದು ಇಪ್ಪತ್ತೈದು ಐವತ್ತು ಜನ ಹೆಚ್ಚಾಗ್ಬೋದು, ಜಾಸ್ತಿ ಜನ ಕೂರ್ಲಿಕ್ಕೆ ಆಗೋದಿಲ್ಲ. ಈಗ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಎಲ್ಲ ಮತ್ತಷ್ಟು ಉತ್ಕೃಷ್ಟವಾದಂತ ತಂತ್ರಜ್ಞಾನ ವ್ಯವಸ್ಥೆಗಳುಳ್ಳ ಅಂಬೇಡ್ಕರ್ ಭವನವನ್ನ ನಾವಿವತ್ತು ನಿರ್ಮಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಹೆಚ್ಚುವರಿ ಒಂಬತ್ತು ಕೋಟಿ ಕೊಡಿಸಿದ್ದೀನಿ. ಇನ್ನ ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಏನು ಕೊಡ್ತಾ ಇದ್ದಾರೆ ಈಗ ಅದರಲ್ಲಿ ಕೂಡ ಕೊಡಿಸ್ತಾ ಇದ್ದೀನಿ. ಒಟ್ಟಾರೆಗೆ ಸುಮಾರು ಹದಿನೇಳುವರೆ ಕೋಟಿಗಿಂತ ಹೆಚ್ಚು ಖರ್ಚಾಗ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಬಹುಶಃ ನಾನು ಒಂದು ಅಂದಾಜು ಮಾಡ್ಕೊಂಡಿದ್ದೀನಿ, ಜನವರಿ ಫೆಬ್ರವರಿ ಒಳಗೆ ಪೂರ್ಣ ಮಾಡಬೇಕು. ಆದರೆ ನಾವು ಟಾರ್ಗೆಟ್ ಇಟ್ಟಿದ್ದೀವಿ. ಆದರೆ ಖಂಡಿತ ಏಪ್ರಿಲ್ ಹದಿನಾಲ್ಕರ ಒಳಗೆ ಅದು ಲೋಕಾರ್ಪಣೆ ಆಗಿರಲೇಬೇಕು ಅಂತಕ್ಕಂಥದ್ದು ನನ್ನ ಒಂದು ಕನಸು.
ನೋಡೋಣ ಕಾರ್ಯ ಕೆಲಸಗಳು, ಯಾಕಂದ್ರೆ ಕಟ್ಟಡ ಆಗೋಗುತ್ತೆ ಬೇಗ, ಆದರೆ ಇಂಟೀರಿಯರ್ಸು ಮತ್ತೆ ಹವಾನಿಯಂತ್ರಣ, ಬೇರೆ ಬೇರೆ ಸೌಲಭ್ಯ, ಸೀಟುಗಳ, ಕುರ್ಚಿಗಳ ಒಂದು ಆಸನಗಳ ಒಂದು ವ್ಯವಸ್ಥೆ ಇವೆಲ್ಲ ಮಾಡಬೇಕಾಗುತ್ತೆ. ಅದರಿಂದ ಒಟ್ಟಾರೆಯಾಗಿ ಬಹುಶಃ ಮುಂದಿನ ವರ್ಷದ ಏನೋ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಬಹುತೇಕ ಅಂಬೇಡ್ಕರ್ ಭವನದಲ್ಲೇ, ಹೃದಯ ನಗರದ ಹೃದಯ ಭಾಗದಲ್ಲೇ ನಾವು ಆಚರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಬರೀ ಒಂದೇ ಕಾರ್ಯಕ್ರಮ ಅಲ್ಲ, ಯಾವುದೇ ಜಯಂತಿಗಳು ಮತ್ತೊಂದು ಕಾರ್ಯಕ್ರಮಗಳಾಗಲಿ ಅಲ್ಲಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ನಡೆದ್ರೆ ಬಹುಶಃ ಒಂದು ಉತ್ತಮವಾದಂಥ ವ್ಯವಸ್ಥೆ ಮತ್ತು ಆ ಒಳ್ಳೆ ತಂತ್ರಜ್ಞಾನವನ್ನು ಬಳಸಿಕೊಂಡು ಮುಂದಿನ ದಿವಸಗಳಲ್ಲಿ ಏನು ಇವತ್ತು ನಾವು ಇಲ್ಲಿ ಎಲ್ ಇ ಡಿ ಪರದೆಗಳನ್ನು ಹಾಕಿದ್ದೀವಿ, ಆ ಎಲ್ ಇ ಡಿ ಏನೋ ಟಿವಿಗೇನಿದೆ ಅದರಲ್ಲಿ ಬೇರೆ ಬೇರೆ ನೀವು ಹುಡುಗರು ತಂತ್ರಜ್ಞಾನವನ್ನು ಬಳಸಿಕೊಂಡು ಬಹುಶಃ ಆ ಒಂದು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಕಿರುಚಿತ್ರಗಳು, ಬೇರೆ ಬೇರೆ ನೀವು ಮಾಹಿತಿಯನ್ನು ಕೊಡುವಂಥದ್ದು, ಅಥವಾ ಇನ್ನ ನಮ್ಮ ನಿಮ್ಮ ಆಲೋಚನೆಗಳಿಗೆ ಯಾವುದಕ್ಕೂ ಇತಿಮಿತಿ ಇರೋದಿಲ್ಲ. ಅಂದ್ರೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಬಹುಶಃ ಬಹುಶಃ ಅವರಿಗೆ ನಂದು ಬಹಳ ಒತ್ತಡ ಜಾಸ್ತಿ ಇದೆ. ಅವರಿಗೆ ಅವರಿಗೆ ಏನಾದರೂ ಒಂದು ಹೇಳ್ತಾನೆ ಇರ್ತೀನಿ, ಅದೇನಾಯ್ತು ಇದೇನಾಯ್ತು ಅಂತ ಹೇಳಿ ನಿರಂತರವಾಗಿ ಅವರು ನನ್ನ ಒತ್ತಡಕ್ಕೆ ಅವರು ಸಿಲುಕ್ತಾ ಇರ್ತಾರೆ. ಯಾಕೆಂದ್ರೆ ಕೆಟ್ಟ ಕೆಲಸಕ್ಕೆಲ್ಲ ಅಥವಾ ಇನ್ನೊಬ್ರಿಗೆ ಯಾರಿಗಾನ ತೊಂದರೆ ಮಾಡೋದಕ್ಕಲ್ಲ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳ ವಿಚಾರದಲ್ಲಿ ತ್ವರಿತ ತ್ವರಿತವಾಗಿ ಆಗಬೇಕು, ಜನರ ಸಮಸ್ಯೆಗಳು ತ್ವರಿತವಾಗಿ ನಿವಾರಣೆ ಆಗಬೇಕು ಅಂತಕ್ಕಂಥ ಒತ್ತಡಗಳಾಗ್ತವೆ. ಮತ್ತು ಏನು ಅಭಿವೃದ್ಧಿ ಕೆಲಸಗಳಿಗೆ ಬೇಕಾಗಿರ್ತಕ್ಕಂಥ ಅವರ ಸಹಕಾರ ಏನಿರ್ತದೆ ಅದ್ರ ಬಗ್ಗೆ ನಿರಂತರವಾಗಿ ಒತ್ತಡ ಆಗ್ತಾ ಇರ್ತೇವೆ. ಆದರೂ ಬಹಳ ಸ್ವಭಾವದ ಹೆಚ್ಚು ಮಾತಾಡೋದಿಲ್ಲ ಸುದರ್ಶನ್, ಹೆಚ್ಚು ಮಾತಾಡೋದಿಲ್ಲ, ಮಿತಭಾಷಿ ಮತ್ತು ಆದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ನೀವೆಲ್ಲ ಹೆಮ್ಮೆ ಪಡ್ತಕ್ಕಂಥ, ನೀವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ರೀತಿಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಮ್ಮ ಮುಖಂಡರು, ಯಾದವ ಸಂಘದ ಎಲ್ಲ ಮುಖಂಡರ ಸಹಕಾರದೊಂದಿಗೆ, ತಮ್ಮೆಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ.